ನಮಸ್ತೆ ಎಲ್ಲರಿಗೂ, ಜ್ಞಾನೋದಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಇವತ್ತು ನಾನು ಬಹಳ ಮುಖ್ಯವಾಗಿ ಬೆಂಗಳೂರು ಸಹೋದಯ ಸ್ಕೂಲ್ ಕಾಂಪ್ಲೆಕ್ಸ್ ಅಸೋಸಿಯೇಷನ್ ರವರು ಸಿದ್ಧಪಡಿಸಿದಂತಹ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನ ಸೆಟ್ 2 ಇದನ್ನು ನಾನಿವತ್ತು ವಿಶ್ಲೇಷಣೆ ಮಾಡ್ತಾ ಇದ್ದೇನೆ. ಹಾಗಾದರೆ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಹೇಗೆಲ್ಲ ನಾವು ಮಗುವಿಗೆ ಪೂರಕವಾಗಿ ಕಲಿಕೆಯ ಫಲಗಳನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನು ಮತ್ತು ಮಗುವಿನ ಸಾಮರ್ಥ್ಯವನ್ನು ಹೇಗೆಲ್ಲ ನೋಡ್ಬೋದು ಅನ್ನೋದಕ್ಕೆ ಪೂರಕವಾಗಿ ಇದರ ಒಂದು ಚರ್ಚೆಯನ್ನು ನಾವು ಮಾಡ್ತಾ ಹೋಗೋಣ ಅಂತ ಹೇಳ್ತಾ, ಹಾಗಾದರೆ ಈ ಒಂದು ಸಂದರ್ಭದಲ್ಲಿ ಮಗುವಿಗೆ ಅನುಕೂಲ ಆಗುವಂಥ ಪ್ರಶ್ನೆ ಪತ್ರಿಕೆ, ಚೈಲ್ಡ್ ಫ್ರೆಂಡ್ಲಿ ಪ್ರಶ್ನೆ ಪತ್ರಿಕೆ ಇದಾಗಿದೆ ಅನ್ನುವಂಥದ್ದನ್ನು ನೋಡ್ತಾ ಅದರ ಮೇಲೆ ಚರ್ಚೆಯನ್ನು ಮಾಡ್ತಾ ಹೋಗೋಣ. ಮೊದಲನೇದಾಗಿ ನಾವು ಇದು 80 ಮಾರ್ಕ್ಸ್ ಕ್ವಶನ್ ಪೇಪರ್ ಆಗಿರ್ತದೆ ಅನ್ನುವಂಥದ್ದು. ಸಮಯ 3 ಗಂಟೆಯ ಸಮಯ ಆಗಿರುವಂಥದ್ದು. ಸೊ 24-25ನೇ ಸಾಲಿನ ಪ್ರಶ್ನೆ ಪತ್ರಿಕೆ ಸಹೋದಯ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಾಗಿದೆ. ಇದರ ನಿಯಮಗಳನ್ನು ಈಗಾಗಲೇ ಒಂದು ಮೊದಲನೇ ಸೆಟ್ ಇದರಲ್ಲಿ ನಾನು ಹೇಳಿದ್ದೇನೆ. ಮತ್ತೆ ನಾನು ಈಗ ನೇರವಾಗಿ ಪ್ರಶ್ನೆ ಪತ್ರಿಕೆಗಳನ್ನ ಚರ್ಚೆಗೆ ಹೋಗ್ತಾ ಇದ್ದೇನೆ. ವಾಚನ ಕೌಶಲ ಅಂತಿದೆ. ನನ್ನ ಅಭಿಪ್ರಾಯದಲ್ಲಿ ಏನು ಹೇಳಬೇಕು ಅಂತಂದ್ರೆ, ಒಂದು ಕನ್ನಡ ನಾಡುನುಡಿ ಸಂಸ್ಕೃತಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ ಏನು ಗದ್ಯ ಭಾಗವನ್ನ ಕೇಳುವಂಥದ್ದು ಸೂಕ್ತ ಆಗುವಂಥದ್ದು. ಯಾಕೆ ಅದನ್ನ ಹೇಳ್ತಾ ಇದ್ದೇನೆ ಅಂದ್ರೆ, CBSE ಪಠ್ಯಕ್ರಮದಲ್ಲಿ ಈಗಾಗಲೇ ಆ ಪಠ್ಯಕ್ರಮದಲ್ಲಿ ಅದನ್ನ ತಿಳಿಸಲಾಗಿದೆ. ಆ ಕಾರಣಕ್ಕಾಗಿ ಅದನ್ನ ನಾವು ಅನುಸರಿಸುವುದರಿಂದಾಗಿ ಸೊ ಅನುಕೂಲ ಆಗ್ತದೆ ಅನ್ನುವಂಥದ್ದನ್ನ ಇಲ್ಲಿ ನಾವು ಗಮನಿಸಬಹುದಾಗಿದೆ. ಮೊದಲನೆಯ ಪ್ರಶ್ನೆ ನಾವು ಇಲ್ಲಿ, ಇದು ಭೂಮಿಯ ಮೇಲಿನ ಶಾಶ್ವತ ಸ್ವರ್ಗವಾಗಿದೆ ಅನ್ನುವಂಥದ್ದು ಇದೆ. ಅದು ಮೊದಲನೆಯ ಪ್ರಶ್ನೆಗೆ ಉತ್ತರ, ಅದು ಪ್ರಕೃತಿ ಅನ್ನುವಂಥದ್ದು ಸರಿಯಾದಂತಹ ಉತ್ತರ ಆಗಿದೆ. ಪ್ರಕೃತಿ ಅನ್ನುವಂಥದ್ದು ಸರಿಯಾದಂತಹ ಉತ್ತರ ಆಗಿದೆ. ಎರಡನೆಯ ಪ್ರಶ್ನೆಯನ್ನು ನಾವು ನೋಡ್ತಾ ಹೋಗೋಣ. ಎರಡನೆಯ ಪ್ರಶ್ನೆ ಏನು ಅಂತಂದ್ರೆ, ಶಿವರಾಮ್ ಕಾರಂತರ ಪ್ರಕಾರ ಪ್ರಕೃತಿಯನ್ನು ಉಳಿಸುವ ಮಾರ್ಗ ಅದು ಏನು ಮಾಡದೆ ಸುಮ್ಮನಿರುವುದು ಅನ್ನುವಂಥದ್ದನ್ನು ಉತ್ತರ ಕೊಡುತ್ತೆ. ಮೂರನೇದು ನೋಡಿ, ಹೇಳಿಕೆ ಮತ್ತು ಸಮರ್ಥನೆ ಅಂತ ಇದೆ. ಸೊ ಇಲ್ಲಿ ಹೇಳಿಕೆ ಮತ್ತು ಸಮರ್ಥನೆ ಈ ಎರಡೂ ಸರಿ ಅನ್ನುವಂಥದ್ದನ್ನು ಹೇಳ್ತಿದೆ. ಅದು ಆಪ್ಷನ್ ಮೂರನೇದು ಬಿ, ಹೇಳಿಕೆ ಸರಿ ಮತ್ತು ಸಮರ್ಥನೆ ಸರಿ ಅನ್ನುವಂಥದ್ದು ಸರಿಯಾಗಿದೆ. ಹಿಂದೆ ಭೂಮಿಯ ತುಂಬಾ ಇವುಗಳು ಮಾತ್ರ ತುಂಬಿ ತುಳುಕಾಡುತ್ತಿದ್ದವು ಅಂತ ಇದೆ. ಗಿಡ ಮರಗಳು, ದಟ್ಟವಾದ ಕಾಡು ಮತ್ತು ಹೊಳೆ ಕೆರೆಗಳು ಅನ್ನುವಂಥದ್ದು ಇದೆ. A B D, A B D, ಇದು ಡಿ ಆಪ್ಷನ್ಸ್ ಸರಿಯಾದಂಥದ್ದು. ಗುಡ್ಡಗಾಡು ಜನರ ನಡುವಿರುವ ಜನಪದ ಕಥೆಯಲ್ಲಿ ಮಾನವರನ್ನು ಬಡಿದೆಬ್ಬಿಸುವ ಗಾದೆ ಮಾತು ಅಂದ್ರೆ ಅದು ಮಾಡಿದ್ದುಣ್ಣೋ ಮಹಾರಾಯ. ಸಾಮಾನ್ಯವಾಗಿ ಪ್ರಶ್ನೆಗಳು ಪೂರಕವಾಗಿದೆ. ಆದರೆ ನಾವು ಗದ್ಯ ಭಾಗವನ್ನು ಕೊಡುವಾಗ ಮಗುವಿಗೆ ಅರ್ಥವಾಗುವ ಭಾಷೆಯಲ್ಲಿ ಇರಬೇಕು. ಮತ್ತೊಂದ್ಸರಿ ಹೇಳ್ತಾ ಇದ್ದೇನೆ. ಸೊ ಮಗುವಿಗೆ ಭಾಷೆ ಅರ್ಥ ಆಗದೇ ಇದ್ದರೆ ಅದನ್ನ ಓದು ಅಂತ ಕರೆಯುವುದಿಲ್ಲ. ಯಾವುದು ಓದು ಅಂತ ಅನಿಸ್ತದೆ, ಆ ಒಂದು ವಿಷಯವನ್ನ ಓದಿದಾಗ ಅರ್ಥ ಆಗದೆ ಇದ್ರೆ ಅದು ಓದು ಅಂತ ಅನ್ನಿಸ್ಕೊಳ್ಳೋದಿಲ್ಲ ಅನ್ನುವಂಥದ್ದು. What is reading ಅಂದ್ರೆ ಅದನ್ನೇ ನಮ್ಮ ಲ್ಯಾಂಗ್ವೇಜ್ ಪರ್ಸ್ಪೆಕ್ಟಿವ್ ಅಲ್ಲಿ ಅದನ್ನ ನಾವು ನೋಡುವಂಥದ್ದಾಗಿದೆ. ಎರಡನೆಯ ಒಂದು ಅನ್ಸೀನ್ ಪ್ಯಾಸೇಜ್ ಅಲ್ಲಿ ಬಹಳ ಮುಖ್ಯವಾಗಿ ಇದು ಸ್ವಲ್ಪ ಕಷ್ಟದಾಯಕವಾದ ರೀಡಿಂಗಿಗೆ ಕಷ್ಟ ಆಗುತ್ತೆ ಅನ್ನುವಂಥದ್ದು ನಾವು ನೋಡ್ಬೋದು. ಕೆಲವು ಪದಗಳು ಮಕ್ಕಳಿಗೆ ಅರ್ಥ ಆಗದೆ ಇರುವಂತಹ ಪದಗಳು ಇಲ್ಲಿ ಬರುತ್ತೆ ಅನ್ನುವಂಥದ್ದು ಇದ್ದರೂ ಕೆಲವೊಂದು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಹಳ್ಳಿಗಳೆಂದರೆ ಭೌತಿಕ ಸಮೃದ್ಧಿ ಅಲ್ಲ, ಅದು ಸಂಸ್ಕೃತಿಯ ಸಮೃದ್ಧಿಯಾಗಿದೆ ಅನ್ನುವಂಥದ್ದು, ಜೀವನೋತ್ಸವದ ಅನ್ನುವಂಥದ್ದು ಸರಿಯಾಗಿದೆ. ಆಮೇಲೆ ಅವಲಂಬನೆಯ ಉಸಿರಾಗಿದ್ದ ಹಳ್ಳಿಗಳು, ಇದಕ್ಕೆ ಬದುಕಿನ ಡಿ ಆಪ್ಷನ್, ಬದುಕಿನ ಹಳ್ಳಿಯ ಬದುಕಿನ ಬೇರುಗಳು ಸಡಿಲಗೊಂಡಿರುವುದು ಅಂತ. ಇನ್ನೊಂದು ಹಳ್ಳಿಗಳ ಸುಧಾರಣೆಗಳಾಗಿ ಹುಟ್ಟಿಕೊಂಡಂತಹ ಒಂದು ಕೇಂದ್ರ ರಾಷ್ಟ್ರೀಯ ಸರ್ವಾಂಗೀಣ ಗ್ರಾಮ ವಿಕಾಸ ಕೇಂದ್ರ, ಸಿ ಆಪ್ಷನ್ ಆಗಿದೆ. ಹೇಳಿಕೆ ಮತ್ತು ಸಮರ್ಥನೆಯನ್ನು ನೋಡೋದಾದ್ರೆ ಇದರಲ್ಲಿ ಬಹಳ ಮುಖ್ಯವಾಗಿ ಗ್ರಾಮೀಣ ಭಾಗ ಆರ್ಥಿಕವಾಗಿ ಚೈತನ್ಯಶೀಲವಾಗಬೇಕಾದ್ರೆ ಅಲ್ಲಿಯ ಮಹಿಳೆಯರು ಆರ್ಥಿಕವಾಗಿ ಸದೃಢಗೊಳ್ಳಬೇಕು ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ತರಬೇತಿ ನೀಡಲಾಯಿತು, ಕುಂದುಕೊರತೆಗಳನ್ನು ನಿವಾರಿಸಲಾಯಿತು ಅನ್ನುವಂಥದ್ದಿದೆ. ಹಾಗಾಗಿ ಡಿ ಸಮರ್ಥನೆ ಮತ್ತು ಹೇಳಿಕೆ ಎರಡು ಸರಿಯಾಗಿದೆ ಅನ್ನುವಂಥದ್ದು ಸರಿಯಾಗಿದೆ. ಸಾರ್ಥಕವಾದ ಬದುಕು ಹಳ್ಳಿಗಳಿಂದಲೇ ಎಂಬ ಅರಿವು ಇವರಿಗೆ ಆಗಬೇಕು, ಅದು ಯುವ ಪೀಳಿಗೆಗೆ ಅನ್ನುವಂಥದ್ದು ಸರಿಯಾಗಿದೆ ಆಗಿರುತ್ತದೆ, ಉತ್ತರ ಸರಿಯಾಗಿದೆ. ಮುಂದಿನ ಪ್ರಶ್ನೆನ ನಾವು ನೋಡೋದಾದ್ರೆ ಇಲ್ಲಿ ನೋಡಿ, ಒಂದು ಶಬರಿ ಪಾಠವನ್ನ ಕೇಳಲಾಗಿದೆ. ಹಾಗೇನೆ ಕೌರವೇಂದ್ರನ ಪಾಠವನ್ನ ಪದ್ಯವನ್ನ ಕೇಳಲಾಗಿದೆ. ಕೌರವೇಂದ್ರ ಪದ್ಯವನ್ನ ಕೇಳಲಾಗಿದೆ. ಕೌರವೇಂದ್ರ ಪದ್ಯ ಎರಡೂ ಕೂಡ ಮಗುವಿಗೆ ಸ್ವಲ್ಪ ರೀಡಿಂಗಿಗೆ ಹೆಚ್ಚು ಸಮಯವನ್ನ ತೆಗೆದುಕೊಳ್ತದೆ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಕೆಲವು ಕಷ್ಟದ ಪದಗಳು ಮಗು ಇರೋದ್ರಿಂದಾಗಿ ಆ ರೀಡಿಂಗಿಗೆ ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳುತ್ತದೆ ಅನ್ನುವಂಥದ್ದು. ಒಂದು ಸರಳವಾಗಿ ಇರುವಂತಹ ಕನ್ನಡದ ಪದ್ಯವನ್ನು ಪಾಠವನ್ನು ಇಡುವಂಥದ್ದು. ಇನ್ನೊಂದು ಆ ರೀತಿ ಅಂದ್ರೆ ಈ ತರದ ಸ್ವಲ್ಪ ಕಷ್ಟದಾಯಕವಾಗಿ ಇಡುವಂಥದ್ದು. ಬ್ಲೂ ಪ್ರಿಂಟ್ ಅನ್ನ ಸ್ವಲ್ಪ ಚೇಂಜ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ರಾಮನ ಬರುವಿಕೆಗಾಗಿ ಕಾತರಿಸುತ್ತಿದ್ದ ಕಂಡು ರಾಮನಲ್ಲಿ ಮೂಡಿದ ಭಾವನೆ ಅದು ರಾಮನ ಬರುವಿಕೆಗಾಗಿ ಯಾವುದು ಅಂತ ಒಂದು ನಲ್ಮೆಯ ಭಾವನೆ, ರಾಮನಲ್ಲಿ ಒಂದು ಪ್ರೀತಿಯ ಭಾವನೆ ಅನ್ನುವಂಥದ್ದು ಇಲ್ಲಿ ಉತ್ತರ ಆಗಿದೆ, ಪ್ರೀತಿಯ ಭಾವನೆ. ಅಗ್ನಿಯು ಎಲ್ಲಿ ಹೊಗೆಯಾಡುತ್ತಿತ್ತು ಅನ್ನುವಂಥ ಪ್ರಶ್ನೆ ಇದೆ, ಅದು ವೇದಿಯಲ್ಲಿ ಅನ್ನುವಂಥದ್ದು. ಶಬರಿಯು ರಾಮನಿಗಾಗಿ ಏನನ್ನು ಆರಿಸಿ ತಂದಿದ್ದಳು ಅನ್ನುವಂಥದ್ದನ್ನು ನೋಡುವಾಗ ಅಲ್ಲಿ ಶಬರಿಯು ಹೂ ಹಣ್ಣು ತಳಿರು, ಹೂ ಹಣ್ಣು ತಳಿರು ಇವುಗಳನ್ನು ಆರಿಸಿ ತಂದಿದ್ದಳು. ರಾಮನಿಗಾಗಿ ತಂದಂಥ ಹುಳುಗಳು ಯಾರಿಗೆ ಆಸರೆಯಾದವು? ಹುಳುಗಳಿಗೆ, ಹುಳುಗಳಿಗೆ ಆಸರೆಯಾದವು. ಶಬರಿಯು ರಾಮನು ಹೇಗೆ ಬರುತ್ತಾನೆಂದು ವರ್ಣಿಸುತ್ತಾಳೆ ಅನ್ನುವಂಥದ್ದು ಸ್ವಲ್ಪ ದೊಡ್ಡ ಪ್ರಶ್ನೆ ಇದೆ ಇದು. ಧೀರ, ಶೂರ, ಗಂಭೀರ, ಸದ್ಗುಣ ಸಾರನಂತೆ, ಬಿಲ್ಲ ಹಿಡಿದು ಬರುವನಂತೆ, ಅಂಜಿಸುವವರನ್ನು ಅಂಜುವಂತೆ, ಹೀಗೆ ಅವಳು ವರ್ಣಿಸುತ್ತಾ ಹೋಗ್ತಾಳೆ. ಸೊ ಅದರಲ್ಲಿ ಒಂದು 2ರಿಂದ 3 ಅಂಶಗಳನ್ನು ಬರೆದರೂ ಸಹಿತ ಅಂಕಗಳನ್ನು ನೀಡಬಹುದಾಗಿದೆ. ಇನ್ನು ಕುಮಾರವ್ಯಾಸ ಅವರು ಬರೆದಂತಹ ಕೌರವೇಂದ್ರನ ಕೊಂದೆ ನೀನು ಎನ್ನುವಂತಹ ಪದ್ಯ ಭಾಗವನ್ನ ನಾವು ನೋಡೋಣ. ಇದರಲ್ಲಿ ಯಾವ ಪ್ರಶ್ನೆಗಳು ಬಂದಿದೆ ಅನ್ನುವಂಥದ್ದನ್ನು ನಾವು ಗಮನಿಸೋದಾದ್ರೆ, ಮೊದಲನೆಯ ಪ್ರಶ್ನೆ ಹೀಗಿದೆ. ಎನಗೆ ನಿಮ್ಮಡಿಗಳಲ್ಲಿ ಸಮಸೇವನೆಯೇ ಎಂದವರು ಯಾರು ಅನ್ನುವಂಥದ್ದು. ಇದನ್ನ ಹೇಳಿದವರು ಕರ್ಣ, ಕೃಷ್ಣನಿಗೆ ಹೇಳುವಂತಹ ಮಾತಾಗಿದೆ. ಕೃಷ್ಣನ ಪ್ರಕಾರ ಯಾವ ವಿಷಯದಲ್ಲಿ ಮೊದಲು ಎರಡಿಲ್ಲ ಅಂತ ಹೇಳ್ತಾ ಇದ್ದಾನೆ ಇಲ್ಲಿ? ಏನು ಅಂತಂದ್ರೆ ಬಹಳ ಮುಖ್ಯವಾಗಿ ಈ ಪಾಂಡವರು ಕೌರವರು ಎನ್ನುವಂತಹ ಈ ವಂಶ ಅಂತ ಇದೆಯಲ್ಲ, ಅನ್ವಯಕ್ಕೆ ಎರಡು ಬಗೆಯಿಲ್ಲ ಅಂತ ಹೇಳ್ತಾನೆ ಅವನು. ಅನ್ವಯಕ್ಕೆ ವಂಶ, ಅದಕ್ಕೆ ಅದರಲ್ಲಿ ಎರಡು ಮೊದಲು ಎರಡು ಇಲ್ಲ ಅನ್ನುವಂಥದ್ದನ್ನು ಹೇಳ್ತಾನೆ. ಮಾದ್ರಿಗೆ ಕುಂತಿಯ ಅನುಗ್ರಹದಿಂದ ಯಾವ ಮಂತ್ರದ ಅನುಗ್ರಹದಿಂದ ಯಾರನ್ನು ಪಡೆದಳು ಅನ್ನುವಂಥದ್ದಿದೆ, ಅದು ನಕುಲ ಸಹದೇವರನ್ನು ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಅದು ಬರುತ್ತದೆ. ಬಾಯ್ದಂಬುಲಕ್ಕೆ ಕೈಯಾನುವರ ಈ ಮಾತಿನ ಅರ್ಥ ಏನು ಅನ್ನುವಂಥದ್ದು ನಮಗೆ ಬಹಳ ಮುಖ್ಯವಾಗಿ ಬರುವಂಥದ್ದಂದ್ರೆ, ಇಲ್ಲಿ ದುರ್ಯೋಧನನು ಹೇಳಿದ ಹಾಗೆ ಕೇಳಿಕೊಂಡು ಬರುವುದು. ದುರ್ಯೋಧನನು ಹೇಳಿದ್ದನ್ನು ದುರ್ಯೋಧನನ ಎಂಜಲಿಗೆ ಅವನು ಏನ್ ಕೊಡ್ತಾನೆ ಅದಕ್ಕೆ ಕೈ ಚಾಚುವುದು ಅನ್ನುವಂಥದ್ದು. ಹಾಗಾಗಿ ದುರ್ಯೋಧನ ಏನನ್ನ ಹೇಳಿಕೊಂಡು ಬಂದಿದ್ದಾನೆ ಅದನ್ನ ಕರ್ಣ ಕೇಳ್ತಾನೆ, ಸಾರಿ ಕರ್ಣ ಕೇಳ್ತಾನೆ ಅನ್ನುವಂಥದ್ದು. ದುರ್ಯೋಧನನ ಮಾತನ್ನೇ ಕರ್ಣ ಕೇಳ್ತಾನೆ, ಅವನು ಹೇಳಿದ್ದನ್ನೇ ಕೇಳ್ತಾನೆ ಅದು. ಇನ್ನು ಕರ್ಣನ ಓಲಗದಲ್ಲಿ ಕುಳಿತು ಸಭೆ ನಡೆಸುವಾಗ ಎಡಬಲದಲ್ಲಿ ಯಾರ್ಯಾರಿದ್ರು ಅನ್ನುವಂಥದ್ದು, ಎಡ ಮತ್ತು ಬಲಭಾಗದಲ್ಲಿ ಯಾರ್ಯಾರಿದ್ರು ಅನ್ನುವಂಥದ್ದನ್ನು ನೋಡಿದರೆ ಎಡಕ್ಕೆ ಕೌರವೇಂದ್ರರ ಸಮೂಹ ಇತ್ತು, ಎಡಭಾಗದಲ್ಲಿ ಕೌರವೇಂದ್ರರ ಸಮೂಹ ಮತ್ತು ಬಲಭಾಗದಲ್ಲಿ ಪಾಂಡುಪುತ್ರರ ಸಮೂಹ, ಪಾಂಡುಪುತ್ರರ ಸಮೂಹ ಅನ್ನುವಂಥದ್ದನ್ನು ಇಲ್ಲಿ ಗಮನಿಸಬಹುದಾಗಿದೆ. ಮುಂದಿನ ಪ್ರಶ್ನೆಗಳನ್ನು ನಾವು ನೋಡೋದಾದ್ರೆ ಇಲ್ಲಿ ವ್ಯಾಕರಣಾಂಶಗಳನ್ನು ನೀಡಲಾಗಿದೆ. ಈ ವ್ಯಾಕರಣಾಂಶಗಳಲ್ಲಿ ಸಮಾಸ ಪದಗಳನ್ನು ಸೇರಿಸುವಂಥದ್ದು ಮೊದಲನೇದಾಗಿದೆ. ಹಾಗಾದರೆ ಉತ್ತರ ಯಾವುದಾಗಿದೆ ಸಮಾಸ ಪದಗಳನ್ನು ಸೇರಿಸುವಂಥದ್ರಲ್ಲಿ ಅನ್ನುವಂಥದ್ದನ್ನು ಹೊಂದಿಸಿ ಬರೆದ ರೂಪ ಯಾವುದು ಅಂತ ಕೇಳಲಾಗಿದೆ. ಹೊಂದಿಸಿ ಬರೆದಂತಹ ರೂಪ ಅಂದರೆ ಸರಿಯಾದ ಸಮಾಸ ಪದಗಳು. ಸಾಕ್ಷಿ ಮಾಡಿ ಕ್ರಿಯಾ ಸಮಾಸ ಸರಿಯಾಗಿದೆ, ನಲ್ಗುದುರೆ ಕರ್ಮಧಾರೆಯ ಸಮಾಸ ಸರಿಯಾಗಿದೆ, ಮರಗಾಲು ಅನ್ನುವಂಥದ್ದು ದ್ವಂದ್ವ ಸಮಾಸ ತಪ್ಪಾಗಿದೆ. ಯಾಕಂದ್ರೆ ಮರದ ಕಾಲು ಮರಗಾಲು ಅದು ತತ್ಪುರುಷ ಸಮಾಸ ಆಗುತ್ತದೆ. ಇಮ್ಮಡಿ ಅನ್ನುವಂಥದ್ದು ತತ್ಪುರುಷ ಸಮಾಸ ಅಂತಾಗಿದೆ, ಆದರೆ ಅದು ಇಮ್ಮಡಿ ಅನ್ನುವಂಥದ್ದು ಎರಡು ಮಡಿ ಇಮ್ಮಡಿ ದ್ವಿಗು ಸಮಾಸ ಆಗ್ತದೆ. ಹಾಗಾಗಿ ಎ ಮತ್ತೆ ಬಿ ಸರಿಯಾದಂಥ ಉತ್ತರ. ಹಾಗಾಗಿ ಸರಿಯಾದಂಥ ಉತ್ತರ ಅದು ಸಿ. ಇನ್ನು ಹುಲಿ ಮತ್ತೆ ಹುಲಿ ಅನ್ನುವಂಥದ್ದು ಬಂದಿದೆ. ಹುಲಿ ಅಂದರೆ ನೋಡಿ, ಇದರ ಅರ್ಥ ವ್ಯತ್ಯಾಸ ರೂಪದ ಕ್ರಮವಾಗಿ ಅಂತ ಹೇಳ್ಬೇಕಿಲ್ಲಿ, ಕ್ರಮವಾಗಿ ಹೀಗಿದೆ ಅಂತ ಹೇಳ್ಬೇಕಿಲ್ಲಿ. ಮಕ್ಕಳಿಗೆ ಇದು ಗೊಂದಲ ಆಗ್ಬಿಡ್ತದೆ ಇಲ್ಲ ಅಂದ್ರೆ. ಕ್ರಮ, ಇದರ ಕ್ರಮ ರೂಪ ಹೀಗಿದೆ ಅಂತ. ಯಾಕೆ ಅಂದ್ರೆ ಇಲ್ಲಿ ನೋಡಿ, ಸಿ ವ್ಯಾಘ್ರ ಮತ್ತು ಮಾತು ಅಂತ ಇದೆ. ಹುಲಿ ಅಂದ್ರೆ ವ್ಯಾಘ್ರ, ಹುಲಿ ಅಂದ್ರೆ ಮಾತು ಸರಿ ಇದೆ. ಇಲ್ಲಿ ಮಾತು ಮತ್ತೆ ವ್ಯಾಘ್ರ ಅಂದಾಗ ಮಕ್ಕಳು ಅಕಸ್ಮಾತ್ ಇದನ್ನ ಹೀಗೆ ಹಾಕಿದಾಗ ಸ್ವಲ್ಪ ಮಟ್ಟಿಗೆ ಗೊಂದಲ ಆಗ್ಬಾರ್ದು. ನಾವು ಕೇಳುವಂತ ಪ್ರಶ್ನೆಗಳು ಅದು ಮಗುವಿಗೆ ಅರ್ಥವಾಗುವ ರೀತಿಯಲ್ಲಿ ಇರಬೇಕಾಗುತ್ತೆ ಅನ್ನುವಂಥದ್ದು ಸರಿಯಾಗಿ ಕೇಳ್ಬಿಡೋದು ಅಷ್ಟೇ, ಇನ್ನೇನಿಲ್ಲ. ಸಾವಿತ್ರಿಯೊಳು ಎನ್ನುವಂಥದ್ದು ಸಪ್ತಮಿ ವಿಭಕ್ತಿ ಆದರೆ ಅತ್ತಣಿಂ ಅಂತ ಬಂದಿದೆ, ಹಾಗಾಗಿ ಇದು ಪಂಚಮಿ ವಿಭಕ್ತಿ ಆಗ್ತದೆ. ಬಿ ಸರಿಯಾದಂತಹ ಉತ್ತರ ಆಗಿದೆ. ಇಲ್ಲಿ ತತ್ಸಮ ತದ್ಭವಗಳನ್ನ ಸರಿಯಾದ ತತ್ಸಮ ತದ್ಭವಗಳ ರೂಪ ಯಾವುದು ಅಂತ ಹೇಳಿದ್ದಾರೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಮಕ್ಕಳು ತುಂಬಾ ಗೊಂದಲದಲ್ಲಿ ಈಡಾಗ್ತಾರೆ. ಇಂತಹ ಪ್ರಶ್ನೆಗಳನ್ನು ಕೇಳದೇ ಇರೋದು ಒಳ್ಳೆಯದು ಅಂತ. ಯಾಕಂದ್ರೆ ದಿಟ್ಟಿ ಇದರ ತತ್ಸಮ ರೂಪ ದೃಷ್ಟಿ. ಓಕೆ, ಮೊದಲೇ ಇದು ತದ್ಭವ ಬಂದಿದೆ ಅಂತ ಇಟ್ಕೊಬಿಡೋಣ, ತದ್ಭವ ಬಂದಿದೆ ಅಂತ ಇಟ್ಕೊಳ್ಳೋಣ. ಆಮೇಲೆ ಚೀರಾ ಸೀರೆ ಇದು ತತ್ಸಮ ಆಗಿದೆ, ಇದು ತದ್ಭವ ಆಗಿದೆ, ಹಾಗಾಗಿ ಇದನ್ನು ನಾವು ತೆಗೆದುಕೊಳ್ಬೋದು. ಇನ್ನು ತವಸಿ ತಪಸ್ವಿ ಇದು ಕೂಡ ಒಂದು ತದ್ಭವ ಆಗಿದೆ, ಮತ್ತೊಂದು ತತ್ಸಮ ಆಗಿದೆ. ಹಾಗಾಗಿ ಎ ಸಿ ಅನ್ನ ತೆಗೆದರೂ ಕೂಡ ಇಲ್ಲಿ ಬಿ ಮತ್ತೆ ಡಿ ಎರಡೂ ಸರಿಯಾದ ಉತ್ತರ ಆಗಿರ್ತದೆ. ಯಾಕಂದ್ರೆ ಪ್ರಸಾದ ತತ್ಸಮ, ಹಸಾದ ತದ್ಭವ. ಇಲ್ಲಿ ಬಿ ಮತ್ತು ಡಿ ಎರಡೂ ಸರಿಯಾದ ಉತ್ತರ, ಎರಡೂ ಸರಿ. ಹಾಗಾಗಿ ಇದು ಗೊಂದಲದ ಪ್ರಶ್ನೆಯಾಗಿದೆ. ಈ ತರದ ಪ್ರಶ್ನೆಗಳನ್ನ ನಾವು ಆದಷ್ಟು ಬರದೇ ಇರುವ ಹಾಗೆ ಅದನ್ನ ಯೋಚಿಸುವುದು ಒಳ್ಳೆಯದು ಅನ್ನುವಂಥದ್ದನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಇನ್ನು ಪ್ರತ್ಯಕ್ಷ ಅನ್ನೋದಕ್ಕೆ ಅಪ್ರತ್ಯಕ್ಷ ಸರಿಯಾಗಿದೆ, ಹಾಗಾಗಿ ಅದನ್ನು ನಾವು ಗಮನಿಸ್ಬೋದು. ಸಾರಿ, ಪರೋಕ್ಷ ಅನ್ನುವಂಥದ್ದು ಸರಿಯಾಗಿದೆ, ವಿರುದ್ಧ ಪದ. ಇನ್ನು ಇಲ್ಲಿ ನೋಡಿ, ಮಕ್ಕಳು ಆ ಕಡೆಗೆ ನೋಡುತ್ತಿದ್ದಂತೆ ಜಲಪಾತದಿಂದ ನೀರು ಬೀಳಲು ಪ್ರಾರಂಭಿಸಿತು ಅಂತ ಕೇಳಿದರೆ, ಗೆರೆ ಎಳೆದ ಪದಕ್ಕೆ ಸರಿ ಹೊಂದುವ ಅನುಕರಣಾವ್ಯಯ ಪದ ಇದು ಅಂತ. ಇದು ಸ್ವಲ್ಪ ಮಟ್ಟಿಗೆ ಅರ್ಥ ಸ್ವಲ್ಪ ಅರ್ಥ ಎಲ್ಲೋ ಒಂದ್ ಕಡೆಯಲ್ಲಿ ಸ್ವಲ್ಪ ಇದೆ. ನೀರು ಅನ್ನೋ ಪದಕ್ಕೆ ಹೆಂಗೆ ಹೇಳಲಿಕ್ಕೆ ಆಗುತ್ತೆ? ಗೆರೆ ಎಳೆದಿದ್ದು ನೀರು ಅಂತಿದೆ. ಬೀಳಲು ಆ ಎರಡನ್ನು ಸೇರಿಸಿ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಅದು ದಬದಬನೆ ಅನ್ನುವಂಥದ್ದು ಸರಿಯಾದಂತಹ ಉತ್ತರ ಆಗಿದೆ ಅನ್ನುವಂಥದ್ದು. ವಿದ್ಯಾರ್ಥಿ ನಟ ಅನ್ವರ್ಥನಾಮವಾದರೆ ತನ್ನ ತಾನು ಅನ್ನುವಂಥದ್ದು ಆತ್ಮಾರ್ಥಕ ಸರ್ವನಾಮವಾಗಿದೆ, ಸರಿಯಾಗಿದೆ. ಇನ್ನು ಸಂಧಿ ಮತ್ತು ಸಂಧಿ ಪದಗಳನ್ನು ಹೊಂದಿಸಿ ಬರೆಯಿರಿ ಅನ್ನುವಂಥದ್ದು. ಪೂದೋಟ ಅನ್ನುವಂಥದ್ದು ಆದೇಶ ಸಂಧಿ, ಲೇಖನವನ್ನು ಓದಿ ಅನ್ನುವಂಥದ್ದು ಲೋಪ ಸಂಧಿ, ಅತ್ಯಂತ ಅನ್ನುವಂಥದ್ದು ಎಣ್ ಸಂಧಿ, ನಿಜಾಶ್ರಮ ಅನ್ನುವಂಥದ್ದು ಸವರ್ಣ ದೀರ್ಘ ಸಂಧಿ. ಹಾಗಾಗಿ ಇದರಲ್ಲಿ ಎಂಟನೆಯದು ಉತ್ತರ ಡಿ ಸರಿಯಾಗಿದೆ. 4, 3, 2, 1 ಸರಿಯಾದಂಥ ಉತ್ತರ ಆಗಿದೆ. ಅಕಾಲಿಕ ಮಳೆಯಿಂದಾದ ಅನಾಹುತಗಳನ್ನು ಜನರು ಕಂಡರು ಅನ್ನುವಂಥ ಧಾತು ರೂಪ ಅಂತ ಬಂದ್ರೆ ಅದು ಕಾಣು ಸರಿಯಾದಂತಹ ರೂಪ ಆಗಿದೆ, ಯಾವುದೇ ಗೊಂದಲ ಇಲ್ಲ. ಅಗಡು ಅಂದರೆ ಶೌರ್ಯ, ಇದರಲ್ಲೂ ಕೂಡ ಯಾವುದೇ ಗೊಂದಲ ಇಲ್ಲ. ವೀರಲವ ಪದ್ಯದಲ್ಲಿ ಬರುವಂತ ಪಾಠ ಆಗಿದೆ, ಇದು ಪದ ಆಗಿದೆ. ಇಲ್ಲಿ ವರ್ತಮಾನ ಕಾಲಕ್ಕೆ ಬರೆಯಿರಿ ಅಂತಾಗಿದೆ. ಮುಂದಾಗುತ್ತಾರೆ ಅನ್ನುವಂಥದ್ದನ್ನ ಬರಿಬೇಕಾಗುತ್ತೆ, ಆಗ ಅದು ಸರಿಯಾಗುತ್ತೆ. ಅಥವಾ ಕೆಲವೊಮ್ಮೆ ಮುಂದಾಗುತ್ತಿದ್ದಾರೆ ಅಂತ ಅಂದ್ರೂ ಕೂಡ ಅದು ಸರಿಯಾಗುತ್ತೆ. ಆ ಕಾರಣಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಇನ್ನು ಮಕ್ಕಳು ಗುರುವಿನ ಆಶೀರ್ವಾದ ಪಡೆದರು ಅನ್ನುವುದಾಗ ಅದು ಪಡೆಯರು ಅನ್ನುವಂಥದ್ದು ಬರುವಂಥದ್ದು, ಇಲ್ಲೂ ಕೂಡ ಯಾವುದೇ ರೀತಿಯ ಗೊಂದಲ ಇಲ್ಲ. ಇನ್ನು ಕಟ್ಟುವುದು ಕಠಿಣ, ಕೆಡುವುದು ಸುಲಭ ಅನ್ನುವಂತಹ ಸಂದರ್ಭದಲ್ಲಿ ನಾವು ಈಗ ಬಹಳಷ್ಟು ಏನು ನಾವು ಒಳ್ಳೆತನವನ್ನು ಸಂಪಾದಿಸಿರ್ತೀವಿ, ಅದು ಹಾಳಾಗೋದಕ್ಕೆ ಬಹಳ ಕಡಿಮೆ ಸಮಯ ಸಾಕು. ಒಂದು ಮನೆಯನ್ನು ಕಟ್ಟಿದ್ರೆ ಸಮಯ ಜಾಸ್ತಿ ಬೇಕು, ಆದರೆ ಅದನ್ನು ನಾಶ ಮಾಡೋದಕ್ಕೆ ಕಡಿಮೆಯೇ ಸಮಯ ಸಾಕು. ಹಾಗಾಗಿ ಮನಸ್ಸಿದ್ದರೆ ಮಾರ್ಗ ಅನ್ನುವಂಥದ್ದು, ಯಾವುದೇ ಕೆಲಸವನ್ನು ನಾವು ಮಾಡಬೇಕು ಅಂದರೆ ಅದೊಂದು ಮನಸ್ಸಿಷ್ಟು ಯಶಸ್ಸು ನಮಗೆ ಸಿಗಬೇಕು, ಆ ರೀತಿಯಲ್ಲಿ ನಾವು ಅದನ್ನು ಕೆಲಸ ಮಾಡಬೇಕು. ಗೋಚರ ಅಂದರೆ ಕಣ್ಣಿಗೆ ಕಾಣಿಸುವುದು ಅನ್ನೋ ಅರ್ಥವನ್ನು ಇಲ್ಲಿ ಕೊಡ್ತಾ ಇದೆ. ಅದು ಬೇರೆ ಬೇರೆ ಅರ್ಥವನ್ನು ಕೊಡ್ತಾ ಇದೆ. ಒಂದು ಹುಲ್ಲುಗಾವಲು ಅಂತ ಅರ್ಥ ಕೊಡುತ್ತೆ. ಇಲ್ಲಿ ನಾವು ಗೋಚರ ಅಂದ್ರೆ ಕಣ್ಣಿಗೆ ಕಾಣಿಸುವುದು ಅಂತ. ಸೊ ಅದಕ್ಕೆ ನಾವು ಉತ್ತರವನ್ನ ಇಲ್ಲಿ ಉತ್ತರದಲ್ಲಿ ಹೀಗೆ ಕೊಟ್ಟಿದ್ದಾರೆ ಅವರು. ಏನು ಅಂದ್ರೆ ಇಲ್ಲಿ ಉತ್ತರ ಕೊಡುವಾಗ ತಪ್ಪು ಉತ್ತರ ಬಂದಿದೆ. ಆ ಕಾರಣಕ್ಕಾಗಿ ಸ್ವಲ್ಪ ಇದನ್ನ ಉತ್ತರ ಕೊಡುವಾಗ ಅದನ್ನ ಈ ತರದ್ದು ಕೊಡದೇ ಇದ್ರೆ ಒಳ್ಳೇದು ಅನ್ನುವಂಥದ್ದು. ನೋಡಿ, ಇದು ಏನಾಗುತ್ತೆ ಅಂದ್ರೆ ಸಾಕಷ್ಟು ಗೊಂದಲ ಆಗ್ಬಿಡ್ತದೆ ಈಗ ಉತ್ತರ ಕೀ ಆನ್ಸರ್ ಮಾಡುವಾಗ. ಈ ಥರದನ್ನು ನೋಡಿ, ಇಲ್ಲಿ ಮಕ್ಕಳನ್ನು ದೂಷಣೆ ಮಾಡುವಾಗ ಬಹಳ ಎಚ್ಚರಿಕೆಯಿಂದಿರಬೇಕು ಅಂತ ಕೊಟ್ಬಿಟ್ಟಿದ್ದಾರೆ. ಬಟ್ ಅಲ್ಲಿ ನೋಡಿದರೆ ಗೋಚರ ಅಂತ ಇದೆ, ಇಲ್ಲಿ ನೋಡಿದರೆ ಆನ್ಸರ್ ಕೀಯಲ್ಲಿ ಹೀಗಿದೆ. ಹಾಗಾಗಿ ಸ್ವಲ್ಪ ಇದು ಗೊಂದಲವಾಗಿದೆ. ಯಾವುದು ಕೀ ಆನ್ಸರ್ ಮಾಡುವವರದ್ದು ಸ್ವಲ್ಪ ಇಲ್ಲಿ ಸಮಸ್ಯೆ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ, ಸರಿ ಮಾಡ್ಕೊಳ್ಳೋದು ಉತ್ತಮ. ನೆಕ್ಸ್ಟ್, ಚಿನ್ನದ ರಥವು ಭಕ್ತರಿಂದ ಎಳೆಯಲ್ಪಟ್ಟಿತು ಅಂತ ಇದೆ. ಇದು ಭಕ್ತರಿಂದ ಚಿನ್ನದ ರಥವು ಎಳೆಯಲ್ಪಟ್ಟಿತು ಅನ್ನುವಂಥ ಸರಿ ಇದೆ. ಇಲ್ಲಿ ಯಾವುದೇ ಗೊಂದಲ ಇಲ್ಲ, ಯಾಕಂದ್ರೆ ಸೆಟ್ 1 ಅಲ್ಲಿ ಸ್ವಲ್ಪ ಗೊಂದಲ ಇತ್ತು. ಸೊ ಹಾಗಾಗಿ ಇಲ್ಲಿ ಯಾವುದೇ ಆ ರೀತಿಯ ಗೊಂದಲಗಳು ಇಲ್ಲಿ ಕಂಡು ಬರುವುದಿಲ್ಲ.
ಇನ್ನು ಮುಂದೆ ನಾವು ಬಹು ಆಯ್ಕೆ ಪ್ರಶ್ನೆ ಪಠ್ಯಪುಸ್ತಕದಲ್ಲಿ ನೋಡೋದಾದರೆ, ಇದು ಕತ್ತಲೆ ಗವ್ಯನ್ನು ಗುಡಿಸಲೊಳಗೆ ವಸಂತ ಬರಲಿ ಹೆದರುತ್ತಾನೆ ಅನ್ನೋದು ಸರಿ. ಭಗತ್ ಸಿಂಗ್ ತ್ಯಾಗದ ಪ್ರತಿಗೆ ರಕ್ತಸಿಕ್ತವಾದ ಮಣ್ಣನ್ನು ಜಲಿಯನ್ ವಾಲಾಬಾಗಲ್ಲಿ ನೋಡಿದಾನೆ ಅನ್ನುವಂಥದ್ದು ಸರಿ. ಇನ್ನು ಮನುಷ್ಯ ತಮಗೆ ಇಷ್ಟ ಬಂದ ಕೆಲಸವನ್ನು ಮಾಡೋದಕ್ಕೆ ಅವಕಾಶ ಇರುವಂಥದ್ದು ಕ್ರಿಯಾ ಸ್ವಾತಂತ್ರ್ಯ ಅನ್ನುವಂಥದ್ದು ಸರಿ. ಗಾಂಧೀಜಿಯವರ ಅಂದವಾದ ಅಕ್ಷರದ ಬರವಣಿಗೆಗೆ ಪಶ್ಚಾತ್ತಾಪ ಪಟ್ಟದ್ದು ಎಲ್ಲಿಗೆ ಅಂದ್ರೆ ದಕ್ಷಿಣ ಆಫ್ರಿಕಾಕ್ಕೆ ಹೋಗ್ತಾರೆ, ಅಲ್ಲಿ ಅದನ್ನು ನೋಡ್ತಾರೆ, ಅದು ಕೂಡ ಸರಿ. ಅಕ್ಕಮದೇವಿಯ ಪ್ರಕಾರ ಬಲ್ಲವರೊಡನೆ ಮಾಡುವ ಸಂಘವು ಹೇಗಿರಬೇಕು ಅಂದ್ರೆ ಮೊಸರು ಹೊಸೆದು ಬೆಣ್ಣೆಯ ತೆಗೆದುಕೊಂಡಂತೆ ಆಗಬೇಕು ಅನ್ನುವಂಥದ್ದನ್ನು ಇಲ್ಲಿ ನಾವು ಅದನ್ನ ಗಮನಿಸ್ಬೋದು. ಸೊ ಅದು ಕೂಡ ಸರಿಯಾಗಿದೆ. ಇನ್ನು ಬರವಣಿಗೆ ಕೌಶಲದಲ್ಲಿ ನಾವು ಮತ್ತೆ ನೋಡೋದಾದ್ರೆ ಇಲ್ಲಿ ಬರವಣಿಗೆ ಕೌಶಲದಲ್ಲಿ ಕೊಟ್ಟಿರುವಂತಹ ಮಾರ್ಕ್ಸ್ಗಳು ಇಲ್ಲಿ ಏನಿದೆ, ಮೊದಲನೇ ಪ್ರಶ್ನೆಗೆ ತೋಟಗಾರಿಕಾ ಹುದ್ದೆಗೆ ಅರ್ಜಿ ಅನ್ನುವಂಥದ್ದನ್ನು ನಾವು ನೋಡೋದಾದ್ರೆ ಇದು ಕೂಡ ಯಾವ ರೀತಿ ಅಂಕಗಳನ್ನು ನಿಗದಿ ಮಾಡಿದ್ದಾರೆ ಅನ್ನುವಂಥದ್ದು. ಇಂದ ಅರ್ಧ ಮಾರ್ಕ್ಸ್, ಇವರಿಗೆ ಅರ್ಧ ಮಾರ್ಕ್ಸ್, ಸ್ಥಳ ದಿನಾಂಕಕ್ಕೆ ಅರ್ಧ ಮಾರ್ಕ್ಸ್, ಮಾನ್ಯರ ವಿಷಯ ಉಲ್ಲೇಖಕ್ಕೆ ಅರ್ಧ ಮಾರ್ಕ್ಸು, ಇನ್ನು ಸ್ವವಿವರ ಅದಕ್ಕೆ 1.5 ಮಾರ್ಕ್ಸ್ ಕೊಡ್ಬೇಕು. ಇದಕ್ಕೇನೆ 1.5 ಮಾರ್ಕ್ಸ್. ಕೆಲವರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಇವ್ಯಾಲ್ಯೂಯೇಷನ್ಗೆ ಹೋದಂಥ ಸಂದರ್ಭದಲ್ಲಿ ಕೊಡೋದೇ ಇಲ್ಲ, ಅದಕ್ಕೆ 1 ಮಾರ್ಕ್ಸ್ ಕೊಟ್ಟು ಕೈ ತೊಳ್ಕೊಬಿಡ್ತಾರೆ. ಹಾಗೆಲ್ಲ ಆಗಬಾರ್ದು, 1.5 ಮಾರ್ಕ್ಸ್ ಅದಕ್ಕೆ ಕೊಡಬೇಕು, ಸಹಿಗೆ ಅರ್ಧ ಮಾರ್ಕ್ಸ್ ಇರಬೇಕಾಗುತ್ತದೆ. ಇನ್ನು ಮನವಿ ಪತ್ರ ನೋಡಿ, ಬೆಂಗಳೂರು ನಗರದ ಶುಚಿತ್ವವನ್ನು ಕಾಪಾಡುವ ಬಗ್ಗೆ ಬೆಂಗಳೂರು ಪಾಲಿಕೆಯ ಅಧ್ಯಕ್ಷರಿಗೆ ಒಂದು ಮನವಿ ಪತ್ರವನ್ನು ಬರೀರಿ ಅಂತಿದೆ. ಅಲ್ಲಿ ನಾವು ನೋಡೋದಾದ್ರೆ ಇಂದ ಅರ್ಧ ಮಾರ್ಕ್ಸ್, ಇವರಿಗೆ ಅರ್ಧ ಮಾರ್ಕ್ಸು, ಸ್ಥಳ ದಿನಾಂಕ, ಮಾನ್ಯರ ವಿಷಯ ಅರ್ಧ ಮಾರ್ಕ್ಸು, ಮತ್ತೆ ಪತ್ರದ ಒಡಲು 1.5 ಅಂಕ ಮತ್ತು ತಮ್ಮ ವಿಶ್ವಾಸಿ, ಅದು ಸರಿಯಾಗಿದೆ. ಹಾಗಾಗಿ ಅದರಲ್ಲಿ ಯಾವುದೇ ಗೊಂದಲ ಇಲ್ಲ. ಇನ್ನು ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಕುರಿತು ಒಂದು ವರದಿಯನ್ನು ರಚಿಸಿರಿ ಅಂತಿದೆ. ಸೊ ಅದಕ್ಕೆ ಇಲ್ಲಿ ನಾವು ನೋಡೋದಾದ್ರೆ ವರದಿ ಶೀರ್ಷಿಕೆಯಲ್ಲಿ ಒಂದು ಅರ್ಧ ಮಾರ್ಕ್ಸ್ ಕೊಟ್ಬಿಡ್ಬೇಕು ಮಕ್ಕಳಿಗೆ, ಸ್ಥಳಕ್ಕೆ ಅರ್ಧ ಮಾರ್ಕ್ಸು, ದಿನಾಂಕಕ್ಕೆ ಅರ್ಧ ಮಾರ್ಕ್ಸು, ವರದಿ ಒಡಲು 2 ಮಾರ್ಕ್ಸು, ವರದಿಗಾರರ ರುಜಿಗೆ ಅರ್ಧ ಮಾರ್ಕ್ಸು, ಅಲ್ಲೂ ಕೂಡ ಯಾವುದೇ ಗೊಂದಲ ಇಲ್ಲ. ಇನ್ನು ಪ್ರಬಂಧದಲ್ಲಿ ಮಹಿಳಾ ಸಬಲೀಕರಣ, ರಾಷ್ಟ್ರೀಯ ಭಾವೈಕ್ಯತೆ, ಸರ್ಕಾರ ರಾಜ್ಯದ ಏನು ಯೋಜನೆಗಳ ಅಬ್ಬರ ಅದೆಲ್ಲ ಕೇಳಿದ್ದಾರೆ. ಸೊ ಅದು ಕೂಡ ಎರಡು ಪಠ್ಯಪುಸ್ತಕದಿಂದಿದೆ, ಸರಿಯಾಗಿದೆ. ಇನ್ನು ನೋಡಿ ಇಲ್ಲಿ ನಾಳಿನ ಕನಸನ್ನು ಬಿತ್ತಬೇಕಾದರೆ ನಾವು ಹೇಗೆ ಬದುಕಬೇಕು ಅನ್ನುವಂಥದ್ದು. ಆಮೇಲೆ ಇಲ್ಲಿ ಒಂದು ಪ್ರಶ್ನೆ, ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕಮದೇವಿಯ ವಚನದಲ್ಲಿ ಹೇಗೆ ವ್ಯಕ್ತಗೊಂಡಿದೆ ಅನ್ನುವಂಥದ್ದನ್ನು ಆನ್ಸರ್ ಕೀಯಲ್ಲಿ ಸ್ವಲ್ಪ ಅದು ಸ್ವಲ್ಪ ಬದಲಾದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ನೋಡಿ, ಅಲ್ಲಿ ಸ್ವಲ್ಪ ಅವರು ಈ ಮೊಸರು ಹಲವು ಪ್ರಕ್ರಿಯೆಗಳನ್ನು ದಾಟಿ ತುಪ್ಪವಾಗುವಂತೆ ಮಾನವನು ತನ್ನೆಲ್ಲ ಭವಬಂಧಗಳನ್ನು ಅಂತ ಕೊಟ್ಬಿಟ್ಟಿದ್ದಾರೆ. ಇದು ಎಲ್ಲಿ ಬರುತ್ತೆ ಅಂದ್ರೆ ಬಲ್ಲವರ ಮತ್ತು ಅರಿದವರ ಅರಿಯದವರ ಸಂಘ ಅಂತ ಬರುತ್ತಲ್ಲ, ಆ ಸಂದರ್ಭದಲ್ಲಿ ಇದು ಬರುತ್ತೆ. ಹಾಗಾಗಿ ಇಲ್ಲಿ ಕಬ್ಬು, ಸುವರ್ಣ, ಚಂದನ ಇದನ್ನೆಲ್ಲವನ್ನ ಅರ್ಥ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಹೀನಗಳೆಲ್ಲವನ್ನೂ ಕಳೆದರೂ ಕೂಡ ನನ್ನನ್ನು ಕೊಂದರು ಕೊಂದಡೆಯೂ ನಾನು ಶರಣೆಂಬುದನ್ನು ಬಿಡುವುದಿಲ್ಲ. ಆ ಭಾವ ಅಲ್ಲಿ ಬರಬೇಕು, ಆ ಭಾವ ಅಲ್ಲಿ ಬರಬೇಕು. ಅದು ಇಲ್ಲಿ ಕಾಣ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ಇದನ್ನು ಸರಿಯಾಗಿ ತಿದ್ದುಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಮುಂದೆ ಜಲಿಯನ್ ವಾಲಾಬಾಗದ್ದು ಇದು ಕೂಡ ಅದು ಅಂತ ಏನು ಸಮಸ್ಯೆ ಇಲ್ಲ. ಇನ್ನು ಲವನ ಗುರುಗಳು ವಹಿಸಿದ್ದ ಹೊಣೆಗಾರಿಕೆಯನ್ನು ಹೇಗೆ ನಿಭಾಯಿಸಿದನು ಅಂತಿದೆ. ಸ್ವಲ್ಪ ಡೈರೆಕ್ಟ್ ಕ್ವಶನ್ಸ್ ಇದ್ರೆ ಏನು ಸಮಸ್ಯೆ ಇಲ್ಲ ಇಲ್ಲಿ ಅನ್ನುವಂಥದ್ದು. ಮಗು ರಾಯಲನ್ನು ಕುಟುಂಬಕ್ಕೆ ಸಹಾಯವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತಿದೆ, 5-6 ವಾಕ್ಯಗಳಲ್ಲಿ. ಓಕೆ, ಒಂದಿಷ್ಟು ಅದನ್ನು ಬರೀಬಹುದು. ಇನ್ನು ಯಾವ ಜೀವಿಯು ತನ್ನಷ್ಟಕ್ಕೆ ಸಹ ಇದೆಲ್ಲ ಯಾವುದೇ ಸಮಸ್ಯೆ ಇಲ್ಲ. ಇಲ್ಲಿ ಒಂದು ಸ್ವಲ್ಪ ಗೊಂದಲ ಉಂಟಾಗ್ತಾ ಇದೆ. ವ್ಯಾಘ್ರಗೀತೆ ಪಾಠವು ಯಾವ ಸಾಹಿತ್ಯ ಪ್ರಕಾರಕ್ಕೆ ಸೇರಿದೆ ಅಂತ ಇದೆ. ಈ ಥರದ್ದು ಸ್ವಲ್ಪ ಮಗುವಿಗೆ CBSE ಮಗುವಲ್ಲಿ ನಾವು ಇದರ ಪ್ರಕಾರಗಳ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ಹೋಗಿರೋದಿಲ್ಲ. ಆದರೆ ಇಲ್ಲಿ ಕೇಳಲಾಗಿದೆ, ನೇರವಾದಂಥ ಪ್ರಶ್ನೆಗಳಿದ್ರೆ ಸಾಕು. ಇಲ್ಲಿ ಇನ್ನೊಂದು ಸಿದ್ಧಲಿಂಗಿಯವರ ಕಥೆಯಲ್ಲಿ ಬರುವಂಥ ಪಾತ್ರ ಯಾವುದು ಅಂತ ಕೇಳ್ಬಿಟ್ಟಿದ್ದಾರೆ. ಸೊ ಈ ಥರದ್ದು ಸ್ವಲ್ಪ ಆ ಕಥೆಯನ್ನು ಬರೀರಿ ಅಂತ ಮಗುಗೆ ಬಿಟ್ಬಿಡ್ಬೇಕು, ಆವಾಗ ಅದು ಸಾಕಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಲಗಲಿ ಪರಿಣಾಮ ವರ್ಣಿಸಿರಿ, ವೀರಲವ ಪಾತ್ರದಲ್ಲಿ ಮೆಚ್ಚುಗೆ ಯಾವುದು. ಸೊ ಈ ರೀತಿಯಲ್ಲಿ ಒಂದಿಷ್ಟು ವಿಚಾರಗಳನ್ನು ಇಟ್ಕೊಂಡು ಇಲ್ಲಿ ಚರ್ಚೆಯನ್ನು ಮಾಡಲಾಗಿದೆ ಅನ್ನುವಂಥದ್ದನ್ನು ಹೇಳ್ತಾ, ಸೊ ಎಲ್ಲರಿಗೂ thank you so much. ಇದನ್ನು ಎಷ್ಟು ಮಟ್ಟಿಗೆ ನಾವು ನಮ್ಮ ಕನ್ನಡದ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಮಗುವಿಗೆ ಅರ್ಥವಾಗುವ ಭಾಷೆಯಂತೆ ಇರಲಿ ಅಂತ ಹೇಳ್ತಾ ನಾನು ಇವತ್ತಿನ ಅಧಿವೇಶನವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ, ಧನ್ಯವಾದ, ಧನ್ಯವಾದ.